ಸಾಕಷ್ಟು ವಿಜ್ಞಾನದ ವಿಷಯಗಳಿರ್ತಾವ, ಅದ್ರ ಮೇಲೆ ನೀವು ಗಮನ ಕೊಡ್ಬೇಕು.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿನಾಸಪೂರ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಆಚರಿಸಲಾಯಿತು.
ಕೊಡಕ್ಕಾಗುತ್ತಾ ಕೊಡಕ್ಕಾಗಲ್ಲ ನಿಮ್ಗೆ? ಎಷ್ಟು ವಿಷಯಗಳಿರ್ತಾವ ಮನ್ಯಾಗ ಆದ್ರ, ಹೌದಾ? ಬೆಂಕಿ ಹತ್ತುತ್ತಲ್ಲ, ಬೆಂಕಿ ಹತ್ತಿದ್ರೆ ಏನ್ ಹಾಕಿ ಆರಿಸ್ತೀರಿ ಅವಾಗ?
ಈ ವೇಳೆ ಮುಖ್ಯ ಗುರುಗಳಾದ ಲಕ್ಷ್ಮಣ ಬಾವೂರ, ಸಹ ಶಿಕ್ಷಕರಾದ ಸಂಗಣ್ಣ, ಚಂದ್ರಶೇಖರ, ಗುಂಜಲಪ್ಪ, ವೀರೇಶ, ಆನಂದ, ಮೇಘ, ಉಷನಮ್ಮ, ಶ್ರೀದೇವಿ, ದೇವೇಂದ್ರಪ್ಪ ಹಾಗೂ ಶಾಲಾ ವಿದ್ಯಾರ್ಥಿಗಳು ಇದ್ದರು.
ನೀರ್ ಹಾಕಿ ಆರಿಸ್ಬಿಡ್ತೀರಿ, ಆರಿಬಿಡುತ್ತ. ಯಾಕ ನೀರ್ ಹಾಕಿದಾಗ ಬೆಂಕಿ ಯಾಕೆ ಆರಿತು ಅನ್ನೋ ಪ್ರಶ್ನೆ ತಲೆಯಾಗ ಬರುತ್ತ ನಿಮ್ಗೆ? ಏನೋ ಮತ್ತೆ ನೀರ್ ಹಾಕಿದ್ನ ಆರ್ತತ್ತು, ನಾನು ಹಾಕಿನಿ ಅಂತ ಕೇಳಿದ್ರೆ, ಹೌದಲ್ಲ? ಅದು ಯಾಕೆ ಆರಿತು? ನೀರಿನಲ್ಲಿ ಏನಿತ್ತು? ಆರ್ಬೇಕಾದ್ರೆ ಒಂದು ಶಕ್ತಿ ಇರ್ಬೇಕಲ್ಲ, ಏನಿರುತ್ತೆ ನೀರಿನಲ್ಲಿ? ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಮತ್ತೇನಿರುತ್ತೆ ನೀರಿನಲ್ಲಿ? ಆಕ್ಸಿಜನ್. ಅದು ಬೆಂಕಿಯನ್ನು ಆರಿಸುವ ಒಂದು ಶಕ್ತಿಯನ್ನು ಹೊಂದಿರುತ್ತ. ಅದಕ್ಕಾಗಿ ನೀವು ಏನ್ ಮಾಡ್ಬೇಕು, ಅದನ್ನ ತಿಳ್ಕೊಬೇಕು ಮೇನ್. ನೀರ್ ಹಾಕಿದಾಗ ಬೆಂಕಿ ಯಾಕೆ ಆರಿತು ಅಂತ ನೀವು ತಿಳ್ಕೊಂಡ್ರಲ್ಲ, ಅವಾಗ ನೀವೇ ವಿಜ್ಞಾನಿಗಳು. ಹಾ, ಬೇರೆ ಅವರೆಲ್ಲ ಹೆಸರು ಹೇಳೋದು ಬೇಕಾಗಿಲ್ಲ. ಮತ್ತೆ ಇನ್ನೊಂದು ಟೈಮ್ ನೀವು ಈಗ ಏನಾದ್ರು ಬಜ್ಜಿ ಗಿಜ್ಜಿ ಮಾಡ್ತಿರ್ತಾರ ಅಮ್ಮ ಮನ್ಯಾಗ, ಹೌದಿಲ್ಲ? ಬಜ್ಜಿ ಅಂದ್ರೆ ಯಾವ್ದ್ರಾಗ ಕರಿತೀರಿ? ಎಣ್ಣೆ ಕಡಾಯಲ್ಲಿ ಎಣ್ಣೆ ಜಾಸ್ತಿ ಕಾಯ್ತಂದ್ರೆ ಬೆಂಕಿ ಹತ್ತೈತೆ. ಅವಾಗ ನೀರ್ ಹಾಕಿ ಆರಿಸ್ತೀರ? ಹಾಕ್ಬೇಕು, ನೀರ್ ಹಾಕ್ಬೇಕು. ಹಾಕಿದ್ರೆ ಏನಾಗುತ್ತಾ? ಜಾಸ್ತಿ ಆಗುತ್ತೆ. ಯಾಕೆ ಜಾಸ್ತಿ ಆಗುತ್ತಾ? ಏನ್ ಕಾರಣ? ಮತ್ತೆ ಏನ್ ಹಾಕಿ ಆರಿಸ್ಬೇಕು ಅದನ್ನ? ಹಾ, ಗೋಣೆ ಚೀಲ, ಅದು ಯಾವ್ದಾರು ತಂಪಾದ ಬಟ್ಟೆ ಹಾಕಿ ಆರಿಸ್ಬೇಕು. ಇಲ್ಲ ಉಸುಕು ಇಂಥವು ಮಣ್ಣು ಹಾಕಿ ಆರಿಸ್ಬೇಕು, ಹೌದಿಲ್ಲ? ನೀರ್ ಹಾಕಿ ಆರಿಸ್ತೀರಾ? ಆರ್ಸಲ್ಲ. ನೀರ್ ಹಾಕಿದ್ರೆ ಏನಾಗುತ್ತಾ? ಜಾಸ್ತಿ ಆಗುತ್ತೆ. ಯಾಕೆ ಜಾಸ್ತಿ ಆಯ್ತು? ಅದಕ್ಕೆ ಕಾರಣ ಏನು? ಯಾರಿಗೇನು ಗೊತ್ತೈತೆ? ಹಾ, ಎಣ್ಣೆ ನೀರಿನಲ್ಲಿ ಮಿಶ್ರಣ ಆಯಿತು, ಅದಕ್ಕೆ ಜಾಸ್ತಿ ಆಗುತ್ತಂತ. ಏನಿಲ್ಲ, ಕಾರಣ ಸುಲಭ. ನೀರಿನ ಸಾಂದ್ರತೆಗಿಂತ ಎಣ್ಣೆಯ ಸಾಂದ್ರತೆ ಕಡಿಮೆ ಇರುತ್ತೆ. ಕಡಿಮೆ ಇದ್ದಾಗ ಅದು ಎಣ್ಣೆ ತೇಲುತ್ತೆ ಮೇಲೆ, ತೇಲಿದಾಗ ಅದು ಬೆಂಕಿ ಹಂಗೆ ಉರಿತಾ ಇರುತ್ತೆ ಇನ್ನೂ ಜಾಸ್ತಿ. ಒಂದು ವೇಳೆ ಎಣ್ಣೆ ಸಾಂದ್ರತೆ ಜಾಸ್ತಿ ಇತ್ತಂದ್ರೆ, ಎಣ್ಣೆ ನೀರಿನೊಳಗೆ ಮುಳುಗಿತ್ತಂದ್ರೆ ಅಲ್ಲಿ ನೀರು ಏನಾಗ್ತತ್ತು, ಸಾರಿ ಬೆಂಕಿ ಆರಿ ಬಿಡ್ತತ್ತು. ಇದು ಕಾರಣ, ಎಣ್ಣೆಯ ಸಾಂದ್ರತೆ ಕಡಿಮೆ ಇರೋದ್ರಿಂದ ಅದು ಎಣ್ಣೆ ಏನಾಗುತ್ತೆ, ನೀರಿನಲ್ಲಿ ತೇಲಿ ಬಿಡುತ್ತೆ. ನೀವು ಎಣ್ಣೆ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಅವೆಲ್ಲ ತೇಲ್ತಾವ. ನೀವು ಪೆಟ್ರೋಲಿಗೆ ಏನಾರ ಹಾಕಿದ್ರೆ ನೀರ ಮುಳುಗುತ್ತಾನ? ಮುಳುಗಲ್ಲ. ಯಾಕ? ಇವಾಗ ಹೇಳಿದ್ನಲ್ಲಿ, ಏನು ಹೇಳಿದ್ನಿ? ಹಾ, ಅದರ ಸಾಂದ್ರತೆ. ನೀರಿನಲ್ಲಿ ಐಸ್ ಕ್ರೀಮ್ ಹಾಕಿದಾಗ ಐಸ್ ಕ್ರೀಮ್ನ ಸಾಂದ್ರತೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅವಾಗ ಮೇಲೆ ತೇಲ್ತದೆ. ಯಾವುದರ ಸಾಂದ್ರತೆ ಕಡಿಮೆ ಇರುತ್ತೆ ನೋಡಿ, ಅವು ತೇಲ್ತಾವ. ಆ, ಇಷ್ಟು ನಾವು ವಿಷಯಗಳನ್ನ ತಿಳ್ಕೋಬೇಕಾಗುತ್ತಾ. ನಾವೇನಂತೀವಿ, ಮೂಢನಂಬಿಕೆ ಅಂತ ಕರಿತಿರ್ತೀವಿ. ಇಂಥವು ಇನ್ನೊಂದು ಮೂಢನಂಬಿಕೆ ಅಂತ ಆಗಲೇ ಮಾತಾಡಕತ್ತಿದ್ರಿ ಎಲ್ಲರೂ. ಮೂಢನಂಬಿಕೆಯಲ್ಲಿ ಏನಂತೀವಿ, ವಿಜ್ಞಾನ ಅಡಗಿದೆ, ಅದು ಏನಂತ ನಾವು ಪರಿಚಯ ಮಾಡ್ಕೋಬೇಕು. ಈಗ ಏನಾರು ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಂದ್ರೆ ಏನಾರು ಬೆಕ್ಕು ಬಂತ ಅಡ್ಡ ಬಂತಂದ್ರೆ ಏನ್ ಮಾಡ್ತೀವಿ? ಹೋಗ್ಬಿಡ್ತೀವಿ. ಹಂಗ ಏನ್ ಮಾಡ್ತೀರಿ? ನಿಲ್ತೀರಿ ಅಲ್ಲಿ. ಏ ಬೆಕ್ಕು ಹೋಗ್ತಾರೆ, ಹಂಗೆಲ್ಲ ಹೋಗ್ಬಾರ್ದು, ಒಂದ್ ಎರಡು ನಿಮಿಷ ನಿಂತು ಹೋಗಮ್ಮ, ಒಳ್ಳೇದಲ್ಲ ಬೆಕ್ಕು ಹೋದ್ರ ಅಂತೇಳಿ ನಿಂದಿರ್ತೀವಿ.
ಹಂಗ ಅದೇನು ಸತ್ಯನಾ ಅಸತ್ಯನಾ? ಯಾಕೆ ಮತ್ತೆ ನೀವು ಯಾಕೆ ನಿಂದಿರ್ತೀರಿ ಬೆಕ್ಕು ಬಂದಾಗ?
ಸರ್ ಸರ್ ಅವಾಗ ರೈತರು ಎತ್ತಿನ ಗಾಡಿ ಮೇಲೆ ಹೋಗ್ತಿರುವಾಗ ಎತ್ತು ಬೆಕ್ಕಿನ ಕಣ್ಣು ನೋಡಿ ಅಂಜಿಕೊಂತ ಎಂದು ನಿಂದಿರ್ತಿದ್ದರು ಸರ್. ಅದನ್ನು ಅದನ್ನು ನಂಬಿ ಜನರು ಕೂಡ ಈಗ ಹಿಂಗೆ ನಿಂದಿರ್ತಾರೆ ಸರ್.
ಹಾ, ವೆರಿ ಗುಡ್. ಅವಾಗ ರಾತ್ರಿ ಕಾಲದಲ್ಲಿ ಏನು ಕರೆಂಟ್ ಇದ್ದಿಲ್ಲ ಅವಾಗಿನ ಕಾಲದಾಗ. ಮೊದಲೇ ವಿಷಯ ತಿಳ್ಕೊಬೇಕು ನಾವು. ಮತ್ತು ಜನ ರಾತ್ರಿ ಏನಾರು ಹೋಗ್ಬೇಕಂದ್ರೆ ಎತ್ತಿನ ಬಂಡಿ ಬಳಸ್ತಿದ್ರು. ಇವಾಗಿನ ಥರ ಕಾರು ಲೈಟ್ ಇರಲ್ಲ, ಕಾರ್ ಇದ್ದಿಲ್ಲ. ಅವಾಗ ರಾತ್ರಿ ಹೋಗ್ಬೇಕಾದ್ರೆ ಎತ್ತಿನ ಗಾಡಿಯಲ್ಲಿ ಹೋಗ್ತಿದ್ರಲ್ಲ, ಬೆಕ್ಕು ಬಂತಂದ್ರೆ ಏನಾಕುತ್ತ, ಬೆಕ್ಕಿನ ಕಣ್ಣುಗಳಿದೆ ನೋಡು, ಆ ಕಣ್ಣುಗಳನ್ನು ನೋಡಿದ್ರೆ ಈ ಎತ್ತುಗಳಿಗೆ ಏನಾಕುತ್ತು, ಭಯ ಆಕತ್ತು. ಭಯ ಆದ್ಮೇಲೆ ಅವು ಎಕಡೆ ಜಗ್ಕೊಂಡು ಹೋಗ್ಬೋದು, ಆ ಬಂಡಿನ ಕೆಡಬೋದು. ಅದಕ್ಕೆ ಜನ ಏನು ಮಾಡಿದ್ರು, ಅವಾಗಿನ ಜನ ಹುಷಾರಿದ್ರು ಸ್ವಲ್ಪ. ಅದಕ್ಕೆ ಏನು ಮಾಡಿದ್ರು, ಓ ಹಿಂಗೆ ಬೆಕ್ಕು ಬಂತಲ್ಲ, ಇದು ಹೋಗೋ ತನಕ ನಾವು ನಿಂದಿರ್ಬೇಕು, ಒಂದು ವೇಳೆ ಎತ್ತುಗಳು ಅದ್ರ ಕಣ್ಣು ನೋಡಿದ್ರೆ ಏನಾಕವ, ಎದ್ರಿಕೊಂಡು ನಮ್ಮನ್ನ ಯಾಕಡೆನ ಕೆಡಬೋದು ಅಂತೇಳಿ ಸ್ವಲ್ಪ ಹೊತ್ತು ನಿಂತು ಆಮೇಲೆ ಅದು ಬೆಕ್ಕುಗಳೆಲ್ಲ, ಬೆಕ್ಕಂತಲ್ಲ ನೀವು ಯಾವುದೇ ಪ್ರಾಣಿ ಇರ್ಬೋದು, ಅವು ದಾಟಿದ ಮೇಲೆ ಏನಾಕಿದ್ರು ಮುಂದಕ್ಕೆ ಹೋಗಿದ್ರು. ಅದನ್ನು ನಾವೇನು ಮಾಡಿ ಇವತ್ತಿಗೆ ಅದನ್ನು, ಏ ನಮ್ಮ ಅಪ್ಪ ಯಾಕೆ ನಿಂದ್ರಿಸಿದ್ನು ಬಂಡಿ, ಈಗ ಬೆಕ್ಕು ಹೋಯ್ತಾರೆ ನಾನು ನಿಂದ್ರಿಸಮ್ಮ ಅಂತ ನಿಂದ್ರಸಕತ್ತಿರ್ತೀವಿ. ಅದಕ್ಕೆ ಕಾರಣ ಆತ ಯಾಕೆ ನಿಂದ್ರಿಸಿದ್ನ, ನೀ ಯಾಕೆ ನಿಂದ್ರಿಸ್ತಿದಿ? ಇವಾಗಿನ ಎತ್ತಿನ ಬಂಡಿ ಅದಾವ, ಮಸ್ತ್ ಕಾರ್ ಇರ್ತಾವ, ಇಷ್ಟು ಫೋಕಸ್ ಲೈಟ್ ಇರ್ತಾವ. ಹಾಂ, ಬೆಕ್ಕಿಗೆ ನಾವೇನಾರ ಕಣ್ಣು ನಮ್ಗೆ ಕಾಣಲ್ಲ, ಬೆಕ್ಕ ಕಾಣಲ್ಲ ಅದ್ರಾಗ ಆ ಲೈಟ್ನಲ್ಲಿ ಅದು ಪಾಸ್ ಆಗ್ತಾ ಇರುತ್ತೆ. ಈಗ ಎದಕ್ಕೆ ನಿಂದಿರ್ಬೇಕು ನಾವು? ಅವಾಗ ಅದಕ್ಕೆ ನಿಂದಿರ್ತಿದ್ರು, ನಾವು ಈಗ ನಿಂದಿರಬಾರ್ದು ಅಂತೇಳಿ ತಿಳ್ಕೊಬೇಕು ಫಸ್ಟ್. ಅದನ್ನ ನಾವೇನು ಮಾಡ್ತೀವಿ, ನಿಂದಿರ್ತೀವಿ. ಪೂಜೆ ದೇವಸ್ಥಾನ ಐತೆ ಅಂದ್ರೆ ಅಲ್ಲಿ ಏನಾಗ್ತಾರೆ ಜನ ಹೋಗಿ ಸುಮ್ಮನೆ ಈಗ ಕಾಯಿನ್ಸ್ ಇರ್ತಾವಲ್ಲ, ಕಾಯಿನ್ಸ್ ಹಾಕ್ತಾರೆ. ಎಷ್ಟು ಬರ್ತಂತಾರೆ, ಎದಕ್ಕೆ ಹಾಕ್ತಾರ? ಈ ಕಾಯಿನ್ ಹಾಕಿದ್ರೆ ನಮ್ಮ ಮನೆಗೆ ಏನಾರು ದೊಡ್ಡ ಶ್ರೀಮಂತಿಕೆ ಬರ್ತಾ, ಹಂಗ ಈ ಕಲ್ಪನೆಯಿಂದ ಹಾಕ್ತಾರೆ. ಎದಕ್ಕೆ ಹಾಕ್ತಾರೆ? ಸುಮ್ಮನೆ ಆಕಾರನ ಕೇಳ್ರಿ, ಎದಕ್ಕೆ ಏ ಎದಕ್ಕೆ ಹಾಕತ್ತಿದ್ ಕಾಯಿನ್ ಅಂತ ಕೇಳ್ರಿ, ಏನು ಹೇಳ್ತಾರೆ ಅವ್ರು? ಅವ್ರಿಗೆ ಕಾರಣ ಗೊತ್ತಿಲ್ಲ, ಸುಮ್ಮನೆ ಸುಮ್ಮನೆ ಹಾಕಿ ಬನ್ನಿ ಅಂತಾರೆ ಅಷ್ಟೇ ಅವ್ರು. ಇಲ್ಲಾಂದ್ರೆ ನಮ್ಮ ಮನ್ಯಾಗ ಸಂಪತ್ತು ಜಾಸ್ತಿ ಆಗಲಿ ಅಂತ ಹಾಕಿನಿ ಅಂತ ಹೇಳ್ತಾರೆ. ಈ ನಾಣ್ಯ ಹಾಕೋ ಪದ್ಧತಿ ಬಹಳ ಹಿಂದಿನ ಕಾಲದಿಂದ ಇತ್ತು ನಮ್ಮ ಜನರ ಹತ್ರ. ಅವ್ರು ಎದಕ್ಕೆ ಅವಾಗಿನ ಕಾಲದಾಗ ಈ ಥರ ಸ್ಟೇನ್ಲೆಸ್ ಸ್ಟೀಲ್ ಬಳಸ್ತಿದ್ದಿಲ್ಲ ನಾಣ್ಯಗಳು. ಈಗ ಬಳಸೋ ನಾಣ್ಯಗಳು ಯಾವುದರಿಂದ ತಯಾರಿಸ್ತಾರ? ಸ್ಟೇನ್ಲೆಸ್ ಸ್ಟೀಲ್, ಹಾಂ, ತುಕ್ಕು ರಹಿತ ನಾಣ್ಯಗಳಿವು. ಆದರೆ ಅವಾಗಿನ ಕಾಲದಾಗ ನಾಣ್ಯಗಳು ಹೆಂಗಿರ್ತದ್ದು? ತಾಮ್ರದ ನಾಣ್ಯಗಳು. ಆ ತಾಮ್ರಕ್ಕೆ ಏನಿರ್ತಾ, ಯಾವ ಶಕ್ತಿ ಇರ್ತಾ? ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ. ಅವಾಗಿನ ಒಂದು ಜನ ನೀರನ್ನು ಯಾವುದ್ರಲ್ಲಿ ಕುಡಿತಿದ್ರು? ತಾಮ್ರದ ಲೋಟಗಳಲ್ಲಿ, ತಾಮ್ರದ ಕೊಡಗಳಲ್ಲೇ ಇಡ್ತಿದ್ರು. ಅದನ್ನು ಕುಡಿದಾಗ ನಮ್ಮ ಆರೋಗ್ಯ ಏನಿರ್ತತ್ತು, ಚೆನ್ನಾಗಿರ್ತಿತ್ತು. ಬರೀ ನಮ್ಮ ಮನ್ಯಾಗ ತಾಮ್ರದ ಕೊಡಗಳಲ್ಲಿ ನೀರು ಇಡೋದು ಬೇಡ, ಹರಿಯೋ ನದಿಗಳಲ್ಲಿನೂ ತಾಮ್ರದ ನಾಣ್ಯಗಳು ಎಸೆದ್ರೆ ಅದ್ರಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಏನಾಗ್ತವ? ನಾಶ ಆಗ್ತಾವ. ಅದು ತಾಮ್ರ ಅಂದ್ರೆ ಆಂಟಿ ಬ್ಯಾಕ್ಟೀರಿಯಾ ಗುಣವನ್ನು ಹೊಂದಿದಂಥ ವಸ್ತು ಅದು. ಅಲ್ಲಿ ನಾಶ ಆಗ್ತಾವ. ಆ ನೀರು ಕುಡಿದ್ರೆ ನಾವು ಆರೋಗ್ಯವಾಗಿರ್ಬೋದು ಅನ್ನೋ ಉದ್ದೇಶದಿಂದ ಅವ್ರು ಏನಾಗ್ತಿದ್ರು, ಆ ನಾಣ್ಯಗಳನ್ನು ದೇವಸ್ಥಾನಕ್ಕೆ ಹೋದಾಗ ಒಂದು ಸುಮ್ಮನೆ ನಮಸ್ಕಾರ ಮಾಡಿ ಆ ನಾಣ್ಯವನ್ನು ಎಸ್ದು ಬರ್ತಿದ್ರು. ಅವರಿಗೆ ಏನಿತ್ತು, ಒಂದು ವೈಜ್ಞಾನಿಕ ಮನೋಭಾವನೆ ಇತ್ತು. ಆದ್ರೆ ನಮ್ಮಲ್ಲಿ ಇಲ್ಲ ಅದು ವೈಜ್ಞಾನಿಕ ಮನೋಭಾವನೆ. ಎದಕ್ಕೆ ಎಸ್ತಿದ್ ನಾಣ್ಯ ಅಂದ್ರೆ ನಮ್ಮಪ್ಪ ಹಾಕಿ ಬರ್ತದ, ನಾವು ಅಮಾಸಿಗೆ ಹೋದಾಗ ನಾನು ಹಾಕಕತ್ತೀನಿ ಅಂತ ಹೇಳ್ತೀವಿ ನಾವು. ಇದು ಬೇಡ ಅನ್ನೋದು. ಇದು ಇದು ಇದ್ದಾಗ ನಾವು ಯಾವುದೇ ವಿಜ್ಞಾನಕ್ಕೂ ಹೋಗಲ್ಲ, ವಿಜ್ಞಾನಿನ ಆಗಕ್ಕೆ ಚಾನ್ಸ್ ಇಲ್ಲ. ನಾವು ಒಬ್ಬ ವಿಜ್ಞಾನಿ ಆಗ್ಬೇಕಂದ್ರೆ ಎಲ್ಲದರಲ್ಲಿ ಒಂದು ವೈಜ್ಞಾನಿಕ ಮನೋಭಾವನೆಗಳನ್ನು ರೂಢಿಸ್ಕೊಳ್ಬೇಕು. ಹ್ಮ್ ಈ ಹೆಣ್ಮಕ್ಳೆಲ್ಲ ಇಷ್ಟೆಲ್ಲ ಹಾಕ್ಯಂತಾರ, ಎಲ್ಲ ಹೌದಲ್ಲ, ಕಾಲು ಉಂಗುರ ಹಾಕ್ಯಂತಾರ, ಹೌದಲ್ಲ? ಏನಂತಾರೆ ಮುತ್ತೈದೆಯರು ಅಂತಾರ ಅವ್ರಿಗೆ, ಶ್ರೀದೇವಿ ಮೇಡಮ್. ಹಾಂ, ತಾಳೆ ಹಾಕ್ಯಂತಾರ, ಕಾಲು ಉಂಗುರ ಹಾಕ್ಯಂತಾರ, ಕುಂಕುಮ ಹಚ್ಕೊಂತಾರ, ಅವು ಇಷ್ಟೆಲ್ಲ ವಸ್ತುಗಳು ಹಾಕ್ಯಂತಾರ. ಏ ಸುಮ್ಮನೆ ಹಾಕ್ಯಂತಾರ? ಅವ್ರೊಬ್ರು ಹಾಕ್ಯಂತಾರ, ಎಲ್ಲಾರು ಹಾಕ್ಯಂತಾರ ಮದುವೆ ಆದವ್ರು. ಹಾಂ, ಎಲ್ಲಾರು ಹಾಕ್ಯಂತ, ನೀವು ಹಾಕ್ಯಂದ್ರೆ ಅದರಿಂದ ನಮ್ಮ ಹಿರಿಯರು ವೈಜ್ಞಾನಿಕವಾದ ಮನೋಭಾವನೆ ಐತಿ. ಅವೆಲ್ಲ ಕಾಲುಂಗುರ ಇದಾವಲ್ಲ, ಅವ್ರು ಯಾವ ಕ ಯಾವುದಕ್ಕೆ ಬೆಳ್ಳಿಯ ಕಾಲುಂಗುರ ಹಾಕ್ಯಂದ್ರ ಅದು ಸೀದಾ ಗರ್ಭಪಾತಕ್ಕೆ ಆ ನರ ಟಚ್ ಇರ್ತ. ಅವ್ರ ಕಾಲುಂಗುರ ಹಾಕಿದಂಥ ಬೆರಳು ಎಲ್ಲಿಗಿರ್ತದ ನೇರವಾಗಿ ಅವ್ರ ಗರ್ಭಪಾತಕ್ಕೆ ನೇರವಾದ ಸಂಬಂಧವನ್ನು ಕಲ್ಪಿಸ್ತಿರ್ತ. ಅದು ಏನಾಗುತ್ತೆ, ಅಲ್ಲಿ ರಕ್ತ ಪರಿಚಲನೆಯನ್ನ ಸರಿಯಾಗಿ ನೋಡಿ, ವಾಹಕ ಒಂದು ಬೆಳ್ಳಿ ಅಂದ್ರೆ ಒಂದು ವಾಹಕ ಅದು. ಈ ಕಾರಣದಿಂದ ನಮ್ಮ ಹಿರಿಯರು ಅವಾಗಿನ ಕಾಲದಾಗ ಮಾಡ್ಯಾರ ಅವ್ರು ವಿಜ್ಞಾನಿಗಳಂದ್ರೆ. ನಾವು ಸುಮ್ಮನೆ ಏ ಇಲ್ಲಿ ಕಾಲಾಗಿಲ್ ತಡೆ ಅಕ್ಕೆರ ಅಂತೇಳಿ ತಗೊಂಬಂದು ರೊಕ್ಕ ಕೊಟ್ಟು ಅಕ್ಕೆರದಾಗೈತಿ, ಆದ್ರೆ ಎದಕ್ಕೆ ಹಾಕ್ಯ ನೀವು ಅನ್ಕತ್ತೀವಿ ಅಂತ ನಮ್ಗೇನಾಗಲ್ದು, ಗೊತ್ತಾಗಲ್ದಾಗೈತಿ. ಇಷ್ಟು ಕುಂಕುಮ ಇಟ್ಕೊಂತೀವಿ, ಎದಕ್ಕೆ ಕುಂಕುಮ ಇಟ್ಕೊಂತೀವಿ? ಹಾಂ
ಸರ್, ನನ್ನ ನನ್ನ ದೇಹದಲ್ಲೇ ಈ ಒಂದು ದೊಡ್ಡ ನರ ಇರುತ್ತೆ ಸರ್, ಅದಕ್ಕೆ ಕುಂಕುಮ.
ಹಾಂ ನಮ್ಮ ದೇಹದಲ್ಲಿ ಒಂದು ಅತ್ಯಂತ ಶಕ್ತಿಶಾಲಿಯಾದಂಥ ನರ ಇದು, ಕಾನ್ಸಂಟ್ರೇಟ್ ಪವರ್ ಇರುತ್ತೆ ಅಲ್ಲಿ, ಅದು ಇಲ್ಲಿರ್ತೈತೆ. ಅದಕ್ಕೆ ಆ ಒಂದು ಕುಂಕುಮವನ್ನು ಹಿಂಗೆ ಹಚ್ಕೊಂಡಾಗ ನಮ್ಮ ಇಡೀ ಒಂದು ಕಾನ್ಸಂಟ್ರೇಷನ್ ಅಲ್ಲಿ ಕೇಂದ್ರೀಕೃತವಾಗಲಿ ಅನ್ನೋದಕ್ಕೆ ನಾವೇನು ಮಾಡ್ತೀವಿ, ಒಂದು ಕುಂಕುಮವನ್ನು ಹಚ್ಕೊಂತೀವಿ. ಎದಕ್ಕೆ ಹಚ್ಕೊಂತೀರಿ ಅಂದ್ರೆ ಎದಕ್ಕಿಲ್ಲ, ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿದ್ನಿ ಹಿಂಗೆ ಹಚ್ಕೊಂಬಂದ್ನಿ, ಹಿಂಗೆ ಹಚ್ಕೊಂಡೆ, ಮೂರು ಹಚ್ಕೊಂಡೆ, ನಾಲ್ಕು ಹಚ್ಕೊಂಡೆ, ಐದು ಹಚ್ಕೊಂಡೆ, ಎದಕ್ಕೆ ಹಾಕ್ಕೊಂಡಿದಿ ಅನ್ನೋದು ಗೊತ್ತಾಗ್ಬೇಕು ಫಸ್ಟ್. ಹೌದಾ? ಕುಂತ್ರೆ ನೀವೇನೇ ಹಾಕ್ಯಂದ್ರೂ, ನೀವು ಬಳೆ ಹಾಕ್ಯಂದ್ರೂ ಅದು ವೈಜ್ಞಾನಿಕವಾಗಿಯೇ ಐತಿ. ಅದು ಎದಕ್ಕಂತ ನೀವು ತಿಳ್ಕೊಂಬರ್ಬೇಕು. ಮನ್ಯಾಗ ಏನಾರು ಕೇಳಿದ್ರೆ ಜಗಳ ಆಡ್ತಾರೆ, ಏ ನೀನು ಬರೀ ಇಂಥವು ಪ್ರಶ್ನೆ ಕೇಳ್ತೀಯ ಅಂತ. ಹೌದಲ್ಲ, ನಿನ್ಗೆ ಯಾಕೆ ಬೇಕು ನಡಿ ಆ ಕಡೆ ಅಂತಾರೆ. ಹೌದಲ್ಲ? ಯಾಕೆ ಹಂಗಂತಾರೆ? ಅವ್ರಿಗೆ ಅದು ಕಾರಣ ಗೊತ್ತಿದ್ರಲ್ಲ ಹೇಳ್ತಾರೆ, ಗೊತ್ತಿದ್ರೆ ಚೆನ್ನಾಗಿ ಹೇಳ್ತಾರೆ, ಹೌದು ಹಿಂಗೆ ಹಾಕ್ಯಬೇಕಮ್ಮ, ನಿಮ್ಮ ಮನಸ್ಸು ಭಾಳ ಚಂಚಲ ಇರುತ್ತ, ಹೌದಲ್ಲ? ಯಾಕಡೆ ಆ ಕಡೆ ನೋಡ್ತಿರ್ತಾರೆ. ಅದು ಬಳೆ ಸೌಂಡ್ ಬಂದಾಗ ನಿಮ್ಮ ಗಮನ ಇಲ್ಲಿ ಬರ್ತಾ, ಅದು ವೈಜ್ಞಾನಿಕ ಕಾರಣ.
ಇಂಥವೆಲ್ಲ ಇದಾವೆ ವಿಷಯಗಳು. ಇವೆಲ್ಲ ಇಷ್ಟು ವಿಷಯಗಳು ನಮ್ಮಲ್ಲಿನೇ ಅಡಿಗೆವ, ನಮ್ಮ ಮನ್ಯಾಗ ಐತಿ ವಿಜ್ಞಾನ ಅಂದರೆ. ಬೇರೆ ಕಡೆ ಯಾರಿಲ್ಲ. ನಾವು ದೊಡ್ಡ ನ್ಯೂಟನ್ ಆಗಬೇಕಾಗಿಲ್ಲ, ಐನ್ಸ್ಟೀನ್ ಆಗ್ಬೇಕಾಗಿಲ್ಲ. ಹ್ಞೂ ಅವರಂತೆ ನಾವು ವಿಚಾರ ಮಾಡ್ಬೇಕು. ವಿಚಾರ ಮಾಡಿದಾಗ ನೀವೇ ಐನ್ಸ್ಟೀನ್ ಆಗ್ತೀರಿ, ನೀವೇ ನ್ಯೂಟನ್ ಆಗ್ತೀರಿ, ನೀವೇ ಎಲ್ಲರೂ ಆಗ್ತೀರಿ. ಅಷ್ಟು ಮಾತ್ರ ನಾವು ಬೆಳೆಸ್ಕೋಬೇಕನ್ನೋ ಉದ್ದೇಶದಿಂದ ನಾವು ಭಾರತದಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತೀವಿ. ಈ ಒಂದು ದಿನಾಚರಣೆ ಆಚರಿಸೋದು ಬರೇ ಆಚರಿಸೋದಲ್ಲ, ನಾವು ಸ್ವಲ್ಪ ಮಟ್ಟಿಗಾದರೂ ವೈಜ್ಞಾನಿಕ ಮನೋಭಾವನೆ ಅನುಸರಿಸಿಕೊಂಡು, ಆಗಲೇ ಹೇಳ್ದಂಗೆ ಇಡೀ ಭಾರತಕ್ಕೆ ಒಂದೇ ನೊಬೆಲ್ ಪ್ರಶಸ್ತಿ ಬಂದೈತಿ. ಅದು ಸಿ ವಿ ರಾಮನ್ ತಂದು ಕೊಟ್ರ, ಹತ್ತೊಂಬತ್ತು ನೂರ ಮೂವತ್ತರ ತಂದು ಕೊಟ್ರ. ಎಷ್ಟು ವರ್ಷ ಆಯಿತು? ತೊಂಬತ್ತೈದು ವರ್ಷ ಆಯಿತು, ಇನ್ನೂ ನೊಬೆಲ್ ಪ್ರಶಸ್ತಿ ಬಂದಿಲ್ಲ ವಿಜ್ಞಾನಕ್ಕೆ. ಯಾಕ? ಅದನ್ನು ತಂದು ಕೊಡೋ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ನೀವು ಅದು ಯಾರ ಕೈಯಾಗೈತೆ? ನಿಮ್ಮಂಥವ್ರ ಕೈಯಾಗಿದೆ. ನೀವು ಒಬ್ಬ ಪುಟ್ಟ ವಿಜ್ಞಾನಿಗಳು, ಏನೇ ಆಗ್ಬೇಕಾದ್ರೆ ನಿಮ್ಮಿಂದ ಆಗುತ್ತೆ ಅಂತ ಮನೋಭಾವನೆಗಳನ್ನು ಬೆಳೆಸ್ಕೊಳ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಜೀವನದಲ್ಲಿ ಬೆಳೆಸ್ಕೋಬೇಕಾದ್ರೆ ಅನೇಕ ದೃಷ್ಟಾಂತಗಳ ಮುಖಾಂತರ ತಿಳಿಸಿದ್ದಾರೆ. ನಾವು ಕೂಡ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸ್ಕೊಂಡು ಒಂದು ಉತ್ತಮವಾದಂಥ ಪ್ರಜೆ ಆಗಬೇಕು. ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಶಾಲೆಯ ಮುಖ್ಯ ಗುರುಗಳು ಕೂಡ ಒಂದು ಅಧ್ಯಕ್ಷ ನುಡಿಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ರಾಷ್ಟ್ರೀಯ ವಿಜ್ಞಾನ ದಿನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಿಕ್ಷಕ ವೃಂದವೇ ಹಾಗೂ ಪತ್ರಕರ್ತರೇ, ಮುದ್ದು ಮಕ್ಕಳೇ, ಇಂದು ನಾವೆಲ್ಲರೂ ಸಿ ವಿ ರಾಮನ್ ಅವರನ್ನು ಸ್ಮರಿಸಿಕೊಳ್ಳುತ್ತೇವೆ. ಸಿ ವಿ ರಾಮನ್ ಅವರು ಮಾಡಿದ ಆವಿಷ್ಕಾರ ಇಂದು ರಾಷ್ಟ್ರೀಯ ವಿಜ್ಞಾನ ದಿನ ಅಂಗವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನೋಡಿ, ಅನೇಕ ಇವರು ಸಿ ವಿ ರಾಮನ್ ಅವರು ಬೆಳಕಿನ ಪ್ರತಿಫಲನ ಅಂತ ಹೇಳಿದರು. ಬೆಳಕು ಎಲ್ಲೆಲ್ಲಿ ಪ್ರತಿಫಲಿಸ್ತದೆ ಅಂತಕ್ಕಂಥದ್ದು ನಿಮ್ಗಾಗಲೇ ಪಾಠದಲ್ಲಿ ಬರ್ತಾವೆ. ಬೆಳಕು ಎಲ್ಲಿ ಪ್ರತಿಫಲಿಸ್ತದ? ಗಾಜಿನಲ್ಲಿ ಪ್ರತಿಫಲಿಸ್ತದ ಮತ್ತು ನೀರಿನಲ್ಲಿ ಪ್ರತಿಫಲಿಸ್ತದ. ಪ್ರತಿಫಲಿಸಿದಂಥ ಬೆಳಕು ಏನಾಗ್ತದಂದ್ರ ಅನೇಕ ಥರದಲ್ಲಿ ಕಂಡು ಬಳ ಬರ್ತದ ಅಂತಕ್ಕಂಥದ್ದು. ಹಾಗೇನೆ ಸರ್ ಹೇಳಿದರು, ವೀರೇಶ್ ಸರ್, ಮೂಲ ಏನ ಧಾತುಗಳಂತ. ಧಾತುಗಳು ಏನದಂದ್ರೆ ಮೂರು ರೀತಿಯ ಧಾತುಗಳಿರ್ತಾವೆ, ಘನ, ಅನಿಲ ಮತ್ತು ಹೌದಾ? ಇಷ್ಟು ಧಾತುಗಳ ಬಗ್ಗೆ ಪರಿಚಯ ಇರ್ಬೇಕು. ಧಾತುಗಳ ಬಗ್ಗೆ ಪರಿಚಯ ಇದ್ದಾಗ ಭೌತ ವಿಜ್ಞಾನ ತಿಳಿಯಲು ನಮ್ಗೆ ಅನುಕೂಲ ಆಗ್ತದ. ಭೌತ ವಿಜ್ಞಾನ, ರಾಸಾಯನಿಕ ವಿಜ್ಞಾನ ಮತ್ತು ಜೀವ ವಿಜ್ಞಾನ ಅಂತಕ್ಕಂಥದ್ದು ವಿಜ್ಞಾನದಲ್ಲಿ ಭಾಗಗಳು ಬರ್ತಾವೆ. ಅನೇಕ ರೀತಿಯ ಭೌತ ವಿಜ್ಞಾನಿಗಳು ಅದಾರ ನಮ್ಮಲ್ಲಿ, ರಾಸಾಯನಿಕ ವಿಜ್ಞಾನಿಗಳು ಅದಾರ, ಆಮೇಲೆ ಜೀವ ವಿಜ್ಞಾನಿಗಳು ಅದಾರ. ನಾವೆಲ್ಲ ಪಾಠದಲ್ಲಿ ವಿಜ್ಞಾನಿಗಳು ಬಂದಾಗ ಅನೇಕ ಗ್ರಂಥಾಲಯದಲ್ಲಿ ವಿಜ್ಞಾನಿಗಳ ಬಗ್ಗೆ ಬಹಳ ಓದ್ಬೇಕು ನಾವು. ಈ ನಮ್ಮ ನ- ದೈನಂದಿನ ಜೀವನದಲ್ಲಿ ಈಗ ತಾನೇ ಸರ್ ಅನೇಕ ನಿದರ್ಶನಗಳು, ಚಿಕ್ಕ ಪುಟ್ಟ ನಿದರ್ಶನಗಳನ್ನು ಕೊಟ್ಟರು. ಇವೆಲ್ಲ ನಮ್ಮಲ್ಲಿ ನಡೀತಕ್ಕಂಥ ಘಟನೆಗಳು. ನಾವು ಇವತ್ತು ಯಾರಾದರೂ ನಾವು ಇವು ವೈಜ್ಞಾನಿಕವಾಗಿ ಇವೆ ಅಂತಕ್ಕಂಥದ್ದು ನಾವು ಊಹಿಸ್ಕೊಂಡಿದ್ವಾ?
ಇಲ್ಲ. ಆದರೆ ಅದನ್ನು ತಿಳಿದುಕೊಂಡಾಗ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ವೈಜ್ಞಾನಿಕವಾಗಿ ಬೆಳಿಬೇಕು, ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಬೇಕು, ಮೂಢನಂಬಿಕೆಯನ್ನು ನಾವು ಬದಿಗೊತ್ತಬೇಕು ಅಂತಕ್ಕಂಥ. ಉದಾಹರಣೆಗೆ ಏನಾಗ್ತದ, ನಮ್ಗೆ ಯಾವುದೋ ಒಂದು ಕಾಯಿಲೆ ಬಂದಾಗ ನಮ್ಮಲ್ಲಿ ಹಿರಿಯರು ಏನು ಹೇಳ್ತಾರ, ಅವರು ವೈಜ್ಞಾನಿಕ ಗೊತ್ತಿರೋದಿಲ್ಲ ಅಂದ್ರೂ ಒಂದು ಉದಾಹರಣೆ ಹೇಳ್ತಾರೆ. ಏನಪ್ಪ, ನೀ ಬೆಳಗ್ಗೆ ಎದ್ದು ಹನುಮಾನ್ ದೇವ್ರ ಗುಡಿ ತಿರುಗಿ ಬಾ ಅಂತ ಹೇಳ್ತಾರೆ, ಹೌದಾ ಇಲ್ಲ? ನಾವು ಹನುಮಾನ್ ದೇವ್ರ ಗುಡಿಯಲ್ಲಿ ಏನೇನು ಕಾಣ್ತೀವಿ? ನಾವು ಅಲ್ಲಿ ಬೇವಿನ ಮರ ಮತ್ತು ಆಲದ ಮರವನ್ನು ಕಾಣ್ತೀವಿ. ಆ ಬೇವಿನ ಮರ ಮತ್ತು ಆಲದ ಮರವು ಬೆಳಗಿನ ಜಾವದಲ್ಲಿ ಏನು ಮಾಡ್ತಾವೆ ಅಂದರೆ ಅವು ಶುದ್ಧ ಗಾಳಿಯನ್ನು ಬಿಡ್ತಾವೆ. ನಾವು ಹೋದಾಗ ದೇವರ ದರ್ಶನ ಮಾಡಿ ಆ ಗಾಳಿಯ ಸುತ್ತ ಹಾಕ್ತೀವಿ, ಹೌದಿಲ್ಲ? ಆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶುದ್ಧ ಗಾಳಿಯನ್ನು ಸೇವಿಸಿದಾಗ ನಮ್ಗೆ ಏನಾಗುತ್ತದೆ, ನಮ್ಮಲ್ಲಿರ್ತಕ್ಕಂಥ ಆಂಟಿಬಯೋಟಿಕ್ ಶಕ್ತಿ ವೈಜ್ಞಾನಿಕ ಅಂಶ ಒಳಪಟ್ಟಿದೆ. ಇಂಥವೆಲ್ಲ ಚಿಕ್ಕ ಪುಟ್ಟ ವೈಜ್ಞಾನಿಕ ಅಂಶಗಳನ್ನು ಬಹಳ ತಿಳ್ಕೊಳ್ಬೇಕು. ಹಾಗೇನೆ ಈಗ ತಾನೇ ಈ ವೈ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಶಾಲಾ ಹಂತದಲ್ಲಿ ಕೆಲವೊಂದು ಏನದಂದ್ರೆ ಚಟುವಟಿಕೆಗಳನ್ನು ಅಳವಡಿಸಿದ್ದಾರೆ. ಆ ಚಟುವಟಿಕೆಗಳನ್ನು ಮಧ್ಯಾಹ್ನ ಊಟದ ನಂತರ ಅವು ಮಕ್ಕಳಿಂದ ಪ್ರಯೋಗ ಪ್ರಯೋಗಕ್ಕೊಳಪಡ್ತವ. ಎಲ್ಲ ಮಕ್ಕಳು, ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು ಆ ಪ್ರಯೋಗವನ್ನು ವೀಕ್ಷಿಸಬೇಕು ಮತ್ತು ಸ್ಪರ್ಶಿಸಿ ಅದರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಧ್ಯಕ್ಷ ನುಡಿಗಳನ್ನು ನುಡಿದಿರ್ತಕ್ಕಂಥ ಲಕ್ಷ್ಮಣ್ ಬಾಬು ಸರ್ ಅವರಿಗೆ ಧನ್ಯವಾದಗಳು. ಕೊನೆಯದಾಗಿ ವಂದನಾರ್ಪಣೆ ವಂದನಾರ್ಪಣೆಯನ್ನು ವೀರಪ್ಪ ಸರ್ ಅವರು ನಡೆಸಿಕೊಡ್ಬೇಕು.
ಈ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷಸ್ಥಾನ ವಹಿಸಿಕೊಂಡಿರುವ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಲಕ್ಷ್ಮಣ್ ಬಾವು ಸರ್ ಅವರಿಗೆ ನನ್ನ ಪರವಾಗಿ, ಈ ಶಾಲೆಯ ಪರವಾಗಿ ವಂದನೆಗಳು. ಅದೇ ರೀತಿ ಈ ವೇದಿಕೆ ಮೇಲೆ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಂಡಿರುವ ಸಂಗಣ್ಣ ಸರ್ ಅವರಿಗೆ ನನ್ನ ಪರವಾಗಿ, ಈ ಶಾಲೆಯ ಪರವಾಗಿ ವಂದನೆಗಳು. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನ ವಹಿಸಿಕೊಂಡಿರುವ ಗುಂಡಪ್ಪ ಸರ್ ಅವರಿಗೆ ನನ್ನ ಪರವಾಗಿ, ಈ ಶಾಲೆಯ ಪರವಾಗಿ ವಂದನೆಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿ ಶಿಕ್ಷಕರಿಗೆ ನನ್ನ ಪರವಾಗಿ, ಈ ಶಾಲೆಯ ಪರವಾಗಿ ವಂದನೆಗಳು. ಈ ಕಾರ್ಯಕ್ರಮಕ್ಕೆ ಆ, ಪತ್ರಕರ್ತೆ ಆ, ಪತ್ರಕರ್ತೆಯರಾದ ಸರ್ ಸರ್ ಅವರಿಗೆ, ರಾಜಲಿಂಗಂ ಸರ್ ಅವರಿಗೆ ನನ್ನ ಪರವಾಗಿ, ಈ ಶಾಲೆಯ ಪರವಾಗಿ ವಂದನೆಗಳು. ಅದೇ ರೀತಿ ಎಲ್ಲ ಮುದ್ದು ಮಕ್ಕಳಿಗೆ ನನ್ನ ಪರವಾಗಿ, ಈ ಶಾಲೆಯ ಪರವಾಗಿ ವಂದನೆಗಳು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.